ಈ ಹಿಂದೆ ಇದ್ದಿದ್ದು ಹಿಟ್ಲರ್ನ ಭಾಷಣ, ಇಲ್ಲಿ ಸ್ವತಂತ್ರ ಹೋರಾಟದ ಹಿಂದೆ ಇದ್ದಿದ್ದು ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲ್ ಇಂತಹವರ ಭಾಷಣ. ಎಷ್ಟೋ ರಾಜಕಾರಣಿಗಳು ಇದೇ ರೀತಿ ಒಂದು ಪಬ್ಲಿಕ್ ಮೈಕಲ್ಲಿ ದ್ವೇಷದ ಭಾಷಣ ಮಾಡಿ ಇವತ್ತು ಸಂಸತ್ತಿನಲ್ಲಿ ಕೂತಿದ್ದಾರೆ. ಹೇಗೆ ಸಾಧ್ಯ ಇದು? ದ್ವೇಷದ ರಾಜಕಾರಣ ಹಲವಾರು ರೀತಿಯಿಂದ ನಡೀತಾ ಇದೆ ಮುಸ್ಲಿಮರ ವಿರುದ್ಧ, ಯಾಕೆಂದ್ರೆ ಅವರೇ ಈ ದೇಶದಲ್ಲಿ ಮೈನಾರಿಟೀಸ್. ಇದೇ ಸರ್ಕಾರ IT, ED ಎಲ್ಲ ಬಳಸ್ಕೊಂಡು ಹಲವು ರಾಜ್ಯಗಳಲ್ಲಿ ಹಿಂಬಾಗಿಲಿನಿಂದ ಸರ್ಕಾರವನ್ನ ರಚನೆ ಮಾಡಿದೆ. ಒಪ್ಕೋತೀರಾ? IT raid ಮಾಡಿಸೋದು, ED ಹೆದರ್ಸೋದು, MLAಗಳನ್ನ ಕೊಂಡ್ಕೊಳ್ಳೋದು. ಇಲ್ಲ ದುಡ್ಡು ಕೊಟ್ಟು ಕೊಂಡ್ಕೋತಾರೆ, ಇಲ್ಲ ಹೆದರ್ಸಿ ಕೊಂಡ್ಕೋತಾರೆ. ಬೇರೆ ಬೇರೆ ಪಕ್ಷಗಳಿಂದ BJPಗೆ ಹೋಗಿದ ತಕ್ಷಣ ಅವರಿಗೆ ಕ್ಲೀನ್ ಚಿಟ್ ಸಿಗುತ್ತೆ. ಯಾರಿಗೆ ಹೆಚ್ಚು ಪ್ರೆಸೆನ್ಸ್ ಇದೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಯಾರಿಗೆ ಹೆಚ್ಚು ಫಾಲೋವರ್ಸ್ ಇದ್ದಾರೆ, ಅವರೇ ಸರಿ ಅನ್ನೋಂಗಾಗ್ಬಿಟ್ಟಿದೆ. ಅವರು ಸರಿಯಾಗಿ ಹೇಳಿ, ಅವ್ರು ತಪ್ಪು ಹೇಳಿ, ಅವರ ನರೇಟಿವ್ ಓಡುತ್ತೆ. ಆ ರೀತಿ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ಡೆಮಾಕ್ರಸಿ ಕೆಲಸ ಮಾಡುತ್ತಾ ನಮ್ಮ ದೇಶದಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಕೆಲಸ ಮಾಡಲ್ಲ ಅಂತ. ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಕೆಲಸ ಮಾಡಲ್ಲ. ಎಲ್ಲಿವರೆಗೂ? ನಮ್ಮ ಸೋಷಿಯಲ್ ಸ್ಟ್ರಕ್ಚರ್ ಈ ರೀತಿ ಇರೋವರೆಗೂ, ಜಾತಿ ಧರ್ಮ ಅಂತ ಇರೋವರೆಗೂ. ದ್ವೇಷ ರಾಜಕಾರಣ ಮತ್ತು ಪ್ರಜಾತಂತ್ರದ ಭವಿಷ್ಯ ಅಂತ ಹೇಳಿದಾಗ, ದ್ವೇಷದ ರಾಜಕಾರಣ ಇವತ್ತು ಜಗತ್ತಿನಲ್ಲಿ ಒಂದು ಕ್ರಾಂತಿ ಆಗ್ಬೇಕಾದ್ರೆ ಅಥವಾ ಹೋರಾಟಗಳಾಗಬೇಕಾದ್ರೆ ಅಥವಾ ದೇಶಗಳು ಸ್ವತಂತ್ರ ಬರೋದಾದ್ರೂ ಒಂದು ಕಡೆ, ಮತ್ತೊಂದು ಕಡೆ ನರಭೇದ, ಕೋಮು ಗಲಭೆ ಇಂತಹ ಒಂದು ವಿಷಯಗಳು ನಡಿಬೇಕಾದ್ರೂ ಮುಖ್ಯವಾದ, ಅದರ ಹಿಂದೆ ಇರುವಂತಹ ಮುಖ್ಯವಾದ ಅಂಶ ಭಾಷಣಗಳು. ಅವತ್ತು ಹಿಟ್ಲರ್ ಮಾಡಿದಂತಹ ಭಾಷಣ ಆಗ್ಬೋದು, ಗಾಂಧೀಜಿ ಮಾಡಿದಂತಹ ಭಾಷಣ ಆಗ್ಬೋದು ನಮ್ಮ ಸ್ವತಂತ್ರಕ್ಕೆ. ಅಲ್ಲಿ ನಡೆದ ನರಭೇದದ ಹಿಂದೆ ಇದ್ದಿದ್ದು ಹಿಟ್ಲರ್ನ ಭಾಷಣ, ಇಲ್ಲಿ ಸ್ವತಂತ್ರ ಹೋರಾಟದ ಹಿಂದೆ ಇದ್ದಿದ್ದು ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲ್ ಇಂತಹವರ ಭಾಷಣ. ಅಮೇರಿಕಾದಲ್ಲಿ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಹಿಂದೆ ಇದ್ದಿದ್ದು ಮಾರ್ಟಿನ್ ಲೂಥರ್ ಕಿಂಗ್ ಅವರ ಭಾಷಣ. ಭಾಷಣ ಅನ್ನೋದು ರಾಜಕಾರಣಿಗಳು, ದ್ವೇಷ ರಾಜಕಾರಣ ಹುಟ್ಕೊಳ್ಳೋದೇ ಈ ಒಂದು ಭಾಷಣದಿಂದ ನನ್ನ ಪ್ರಕಾರ. ಸೊ ಅದರಿಂದ ಶುರು ಮಾಡಿ ನಾನು ಆಮೇಲೆ ರಾಜಕಾರಣಕ್ಕೆ ಹೋಗಿ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀನಿ. ಈ ಮೈಕ್ ಯಾರ ಕೈಯಲ್ಲಿ ಇರುತ್ತೆ ಅನ್ನೋದು ಬಹಳ ಮುಖ್ಯ. ದೇಶದ ಭವಿಷ್ಯಕ್ಕೂ, ಪ್ರಜಾಪ್ರಭುತ್ವದ ಭವಿಷ್ಯಕ್ಕೂ, ನಮ್ಮ ಮಕ್ಕಳ ಭವಿಷ್ಯಕ್ಕೂ ಬಹಳ ಮುಖ್ಯವಾದದ್ದು ಈ ಮೈಕ್ ಯಾರ ಕೈಯಲ್ಲಿರುತ್ತೆ ಅಂತ ರಾಜಕಾರಣದಲ್ಲಿ. ಯಾಕೆಂದರೆ ಒಂದು ಡಾಕ್ಟರ್ಸು, ಇಂಜಿನಿಯರ್ಸು ಇಂಥವರಿಂದ ನಾನೀಗ ಹೇಳಿದಂತಹ ಯಾವ ಒಂದು ತೊಂದರೆನೂ ಆಗಿಲ್ಲ, ಎಲ್ಲ ರಾಜಕಾರಣಿಗಳಿಂದನೇ ಆಗಿರೋದು. ಕೋಮು ಗಲಭೆಗಳಾಗ್ಬೋದು, ನರಭೇದಗಳಾಗ್ಬೋದು, ಎಲ್ಲ ಭಾಷಣದ ಹಿಂದೆ ಇದ್ದಿದ್ದು ರಾಜಕಾರಣಿಗಳು. ಈ ಮೈಕ್ ಹಿಡಿದ್ರೆ ಒಬ್ಬರು ರಾಜಕಾರಣಿ ಅದನ್ನು ಒಂದು ಜವಾಬ್ದಾರಿ ಅಂತ ನೋಡ್ಬೇಕನ್ಸುತ್ತೆ.
ಪ್ರತಿಯೊಂದು ಪದಾನೂ ಬಹಳ ಹುಷಾರಾಗಿ ನಾವು ಮಾತಾಡಬೇಕಾಗತ್ತೆ. ಇವತ್ತು ನೀವು ಈ ಮೈಕ್ ನನ್ನ ಕೈಗೆ ಕೊಟ್ಟಿದ್ದೀರಿ, ಭಾಷಣ ಮಾಡಿ ಅಂತ. ನಾನು Dakshina kannadaದವಳಲ್ಲ, ನಾನು ಮುಸ್ಲಿಂ ಅಲ್ಲ, ಲೇಖಕಿ ಅಂತೂ ಅಲ್ವೇ ಅಲ್ಲ. ಆದರೂ ನಿಮ್ಮ ದೊಡ್ಡ ಮನಸ್ಸು ನನ್ನ ಕೈಗೆ ಈ ಮೈಕ್ ಕೊಟ್ಟಿದ್ದೀರ. ಯಾಕೆ? ನಿಮಗೆ ನನ್ನಲ್ಲಿರುವಂತಹ ಒಂದು ನಂಬಿಕೆ. ಈಗ ನೀವು ಮುಸ್ಲಿಮ್ಸ್ ಇದ್ದೀರಿ, ನಾನು ಹಿಂದೂ ಇದ್ದೀನಿ. ಸೊ ಮುಸ್ಲಿಂ ವಿರುದ್ಧ ಮಾತಾಡೋಕ್ಕಾಗಲ್ಲ, ಹಿಂದೂ ವಿರುದ್ಧ ಮಾತಾಡೋಕ್ಕಾಗಲ್ಲ. ಇವತ್ತು ನಾನು ಕ್ರಿಶ್ಚಿಯನ್ಸ್ ವಿರುದ್ಧ ಮಾತಾಡಿದ್ರೆ ನೀವೆಲ್ಲ ಸುಮ್ಮನೆ ಇರ್ತೀರಾ? ಇಲ್ಲ. ಇದು ಸಮಾನ ಮನಸ್ಕರು ಇರುವಂತಹ ಒಂದು ವೇದಿಕೆ ಅಂತ ಹೇಳೋದು ಅದಕ್ಕೆ. ಸೊ ಒಂದು ದ್ವೇಷ ಭಾಷಣ ಅನ್ನೋದು ಬರೀ ಯಾರು ಭಾಷಣ ಮಾಡ್ತಾರೆ ಅನ್ನೋದಲ್ಲ, ಯಾರು ಮುಂದೆ ಕೂತಿದ್ದಾರೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಒಬ್ರು ಯಾರೋ ದ್ವೇಷ ಭಾಷಣ ಮಾಡಿದಾಗ ಅಲ್ಲಿ ಮುಂದೆ ಕೂತಿರುವವರು ಎದ್ದು ನಿಂತು ಅದರ ವಿರುದ್ಧ ಮಾತಾಡಿದ್ರೆ ಅದು ಅಲ್ಲಿಗೆ ನಿಂತು ಹೋಗ್ತಿತ್ತು. ಇವಾಗ ಗ್ರೀಕ್ ಫಿಲಾಸಫರ್ ಆರಿಸ್ಟಾಟಲ್ ಅಂತ ಒಬ್ಬರು ತತ್ವಜ್ಞಾನಿ ಇದ್ದರು, ಗ್ರೀಕ್ ದೇಶದವರು. ಅವರು ಹೇಳ್ತಾರೆ, ಒಂದು ರಾಜಕಾರಣಿಗೆ ಅಥವಾ ಯಾರಿಗೇ ಆಗಲಿ ಮೂರು ಬಹಳ ಮುಖ್ಯವಾದ ಅಂಶಗಳಿರಬೇಕಂತೆ ಅವರ ಕರಿಯರಲ್ಲಿ ಅಥವಾ ಅವರ ಭಾಷಣದಲ್ಲಿ. ಮೊದಲನೇದು ಈಥೋಸ್, ಅಂದರೆ ನೈತಿಕತೆ. ಎರಡನೇದು ಪ್ಯಾಥೋಸ್, ಅಂದರೆ ಭಾವನೆಗಳು. ಮೂರನೇದು ಲೋಗೋಸ್, ಅಂದರೆ ಫ್ಯಾಕ್ಟ್ಸ್ ಅಥವಾ ಸತ್ಯತೆ ಅಥವಾ ಟ್ರೂತ್, ಫ್ಯಾಕ್ಟ್ಸ್, ಲಾಜಿಕಲ್ ಆಗಿ ಮಾತಾಡಬೇಕು ಅಂತ. ಇವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ನೈತಿಕತೆ ಅಂದರೆ ನಮ್ಮಲ್ಲಿ ಕಾಮನ್ ಆಗಿರುವಂತಹ ನೈತಿಕತೆಗಳು ಯಾವುದು? ಜಾತ್ಯತೀತತೆ, ಎಲ್ಲರೂ ಒಪ್ಕೋತೀವಿ ನಮ್ಮ ದೇಶ ಜಾತ್ಯತೀತತೆಯಾಗಿರಬೇಕು ಅಂತ. ಐಕ್ಯತೆ ಬಗ್ಗೆ ಮಾತಾಡ್ತೀವಿ, ಭ್ರಾತೃತ್ವದ ಬಗ್ಗೆ ಮಾತಾಡ್ತೀವಿ, ಶಾಂತಿ, ಸಮಾನತೆ, ಇದು ಈ ಒಂದು ಹಾಲಲ್ಲಿ ಪ್ರತಿಯೊಬ್ಬರಿಗೂ ಇರುವಂತಹ ನೈತಿಕತೆ. ನಾನು ಕೂಡ ಇದನ್ನು ನಂಬೋದ್ರಿಂದ ಈ ಮೈಕ್ ಇವತ್ತು ನನಗೆ ಕೊಟ್ಟಿದ್ದೀರಿ. ಇದು ನೈತಿಕತೆ. ಭಾವನೆ, ದೇಶಪ್ರೇಮ ಒಂದಾದರೆ, ಅಹಿಂಸೆ, ಇದನ್ನು ನಂಬುವವರು ಇಲ್ಲೆಲ್ಲರೂ ಇದ್ದೀವಿ. ಅದಕ್ಕೆ ಇದು ಸಮಾನ ಮನಸ್ಕರ ಒಂದು ವೇದಿಕೆಯಾಗಿದೆ. ಸತ್ಯಾಸತ್ಯತೆ ಎಲ್ಲರೂ ಓದಿರೋರಿದ್ದೀರಿ. ನಾನು ಇಲ್ಲೇನಾದರೂ ತಪ್ಪು ಮಾಹಿತಿ ಕೊಟ್ಟರೆ ನೀವೇ ಹೋಗಿ ಚೆಕ್ ಮಾಡ್ಬೋದು, ಸರಿ ಇದೆಯಾ, ತಪ್ಪಿದೆಯಾ. ಸೊ ಈ ಮೂರು ಅಂಶಗಳು ಪ್ರತಿಯೊಬ್ಬರಿಗೂ ಅವರ ಕರಿಯರಲ್ಲಾಗ್ಬೋದು ಅಥವಾ ಅವರ ಒಂದು ಭಾಷಣಗಳಲ್ಲಾಗ್ಬೋದು ಇರಬೇಕಂತೆ. ಆವಾಗ ಆ ಭಾಷಣ ಬಂದು ಒಂದು ಮನ ಒಲಿಸುವಂತಹ ಭಾಷಣ ಅಂತೆ. ಹಾಗಂತ ಈ ಮೂರು ಇದ್ರೆ ಮಾತ್ರನೇ ಮನ ಒಲಿಸುತ್ತಾ? ಈಗ ಹಿಟ್ಲರ್ ಮಾಡಿದ ಭಾಷಣ ಕೂಡ ಆ ಜನ ನಂಬಿದ್ರು. ಒಂದು ದೊಡ್ಡ ಸಮುದಾಯದ ವಿರುದ್ಧ ದ್ವೇಷವನ್ನು ಸಾರುತ್ತಾ ಹಿಟ್ಲರ್ ಮಾಡಿದಂತಹ ಭಾಷಣ ಕೂಡ ಜನರನ್ನ ಮನವೊಲಿಸಿತು. ಅವರೆಲ್ಲರ ನೈತಿಕತೆ ಒಂದೇ ಆಗಿತ್ತು, ಅವರೆಲ್ಲರೂ ಯೋಚನೆ ಮಾಡುವಂತಹ ಭಾವನೆಗಳು ಒಂದೇ ಆಗಿತ್ತು, ಅಥವಾ ಆ ಜನ ದಡ್ಡರಾಗಿದ್ರು ಅಂತ ಹೇಳ್ಬೋದು, ಅದನ್ನು ನಂಬಿದ್ರು ಅಂದರೆ. ಆದರೆ ಇವತ್ತು ನೀವೆಲ್ಲ ಕಡೆ ದ್ವೇಷ ರಾಜಕಾರಣ, ನಾನು ಪೊಲಿಟಿಷಿಯನ್ಸ್ಗೆ ಬರೋದಕ್ಕೆ ಮುಂಚೆ ನೀವೆಲ್ಲ ಲೇಖಕರಾಗಿದ್ದರಿಂದ ಎಷ್ಟು ಜನ ಆ್ಯಕ್ಟಿವಿಸ್ಟ್ಸ್, ಹೋರಾಟಗಾರರಾಗ್ಬೋದು, ಲೇಖಕರಾಗ್ಬೋದು, ಇಂದಿನ ಒಂದು ಸರ್ಕಾರದ ವಿರುದ್ಧ ಹೋದರು ಅನ್ನುವಂತಹ ಕಾರಣಕ್ಕೆ ಬೇಲ್ ಕೂಡ ಇಲ್ಲದೆ UAPA ಅಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಜೈಲಲ್ಲಿದ್ದಾರೆ, ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಹಲವಾರು ಜನ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಇವತ್ತು ಆದರೂ ಎಷ್ಟೋ ರಾಜಕಾರಣಿಗಳು ಇದೇ ರೀತಿ ಒಂದು ಪಬ್ಲಿಕ್ ಮೈಕಲ್ಲಿ ದ್ವೇಷದ ಭಾಷಣ ಮಾಡಿ ಇವತ್ತು ಸಂಸತ್ತಿನಲ್ಲಿ ಕೂತಿದ್ದಾರೆ. ಹೇಗೆ ಸಾಧ್ಯ ಇದು ಅಂತ ಯೋಚನೆ ಮಾಡಿದ್ರೆ ಎರಡು ಅಂಶಗಳನ್ನು ಹೇಳ್ತೀನಿ ನಾನು. Free speech, hate speech. Free speech ಅನ್ನೋದು ವಾಕ್ ಸ್ವಾತಂತ್ರ್ಯ ಅಂತ ಏನು ಹೇಳ್ತೀವಿ, ಅದು ನಮ್ಮ ಹಕ್ಕು. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 19A ಪ್ರಕಾರ ನಮ್ಮ ಮೂಲಭೂತ ಹಕ್ಕು ವಾಕ್ ಸ್ವಾತಂತ್ರ್ಯ ಅನ್ನೋದು. ಅದರ ಅಡಿಯಲ್ಲಿ ದ್ವೇಷದ ಭಾಷಣ ಮಾಡಿ ದ್ವೇಷದ ರಾಜಕಾರಣಕ್ಕೆ ಕುಮ್ಮಕ್ಕು ಕೊಟ್ಟು ಎಷ್ಟೋ ರಾಜಕಾರಣಿಗಳು ಅದು ಫ್ರೀ ಸ್ಪೀಚ್, ಅವರ ಕೈಯಲ್ಲಿ ಅಧಿಕಾರ ಇರೋದಕ್ಕೆ ಫ್ರೀ ಸ್ಪೀಚ್ ಅಂತ ಆರಾಮಾಗಿದ್ದಾರೆ. ಫ್ರೀ ಸ್ಪೀಚ್ ಎಕ್ಸ್ಪ್ರೆಸ್ ಮಾಡಿ ಅವರು ಮಾಡ್ತಿರುವಂತಹ ತಪ್ಪುಗಳನ್ನು ಹೇಳಿ ಅದನ್ನು ದ್ವೇಷದ ಭಾಷಣ ಅಂತ ಅದೇ ಅಧಿಕಾರಿಗಳು ಇವರನ್ನ ಜೈಲಿಗೆ ಹಾಕಿರೋದು ಇದೆ. ಇಲ್ಲಿ ನೋಡಿ ಎಂತಹ ಸಣ್ಣ ಲೈನ್ ಫ್ರೀ ಸ್ಪೀಚ್ಗೂ ಹೇಟ್ ಸ್ಪೀಚ್ಗೂ ಇರೋದು. ಅದೇ ಸಂವಿಧಾನ ಆರ್ಟಿಕಲ್ 19 ಕ್ಲಾಸ್ 2 ಅಲ್ಲಿ ಹೇಳುತ್ತೆ, ಯಾವ ಫ್ರೀ ಸ್ಪೀಚ್ಗೂ ರೀಸನಬಲ್ ರೆಸ್ಟ್ರಿಕ್ಷನ್ ಇರುತ್ತೆ, ಏನು ಬೇಕಾದರೂ ಮಾತಾಡೋದಕ್ಕಾಗೋದಿಲ್ಲ. ಯಾವುದಾದ್ರೂ ಸಮುದಾಯದ ವಿರುದ್ಧ ಇದ್ದರೆ ಅಥವಾ ಒಂದು ದೇಶ ಮತ್ತೊಂದು ದೇಶದ ಜೊತೆ ನಮ್ಮ ಒಂದು ಸಂಬಂಧ ಏನಿದೆ ಅದನ್ನು ಹಾಳು ಮಾಡುವಂತಹ ಒಂದು ಸ್ಪೀಚ್ ಇದ್ದರೆ ಅದೆಲ್ಲ ತಪ್ಪು ಅಂತಾನೆ ಸಂವಿಧಾನ ಕೂಡ ಹೇಳುತ್ತೆ. ಆದರೆ ಇಂತಹ ಭಾಷಣ, ನಾನೀಗ ರಾಜಕಾರಣಿಗಳಿಗೆ ಬರ್ತೀನಿ. ದ್ವೇಷದ ರಾಜಕಾರಣ ಹಲವಾರು ರೀತಿಯಿಂದ ನಡೀತಾ ಇದೆ. ಒಂದು ಮುಸ್ಲಿಮರ ವಿರುದ್ಧ, ಯಾಕೆಂದರೆ ಅವರೇ ಈ ದೇಶದಲ್ಲಿ ಮೈನಾರಿಟೀಸ್. ಇದು ಪ್ರತಿಯೊಂದು ದೇಶದಲ್ಲೂ ನಡೆಯುತ್ತೆ. ಆ ದೇಶದಲ್ಲಿ ಯಾರು ಮೈನಾರಿಟಿ ಇರ್ತಾರೆ ಅವ್ರ ವಿರುದ್ಧ ನಡೆಯುತ್ತೆ. ನಮ್ಮ ದೇಶದಲ್ಲಿ ಮೆಜಾರಿಟಿ ಇರುವಂತಹ ಮೈನಾರಿಟೀಸ್ ಬಂದು ಮುಸ್ಲಿಮ್ಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು 2024ರಲ್ಲಿ ಎಲೆಕ್ಷನ್ ನಡೀತು ಸಂಸತ್ತಿಗೆ. ನರೇಂದ್ರ ಮೋದಿಯವರು ಎಲೆಕ್ಷನ್ ಅನೌನ್ಸ್ ಆಗಿ ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಬಂದ ಮೇಲೆ 173 ಭಾಷಣಗಳನ್ನು ಮಾಡಿದ್ದಾರೆ. ಅದನ್ನು ಅಷ್ಟೂ ಭಾಷಣಗಳನ್ನು ವಾಷಿಂಗ್ಟನ್ DCಯಲ್ಲಿರುವಂತಹ ಒಂದು ಸಂಸ್ಥೆ ಆಲಿಸಿ ಅವರು ಮಾಡಿದಂತಹ 173 ಭಾಷಣಗಳಲ್ಲಿ 110 ಭಾಷಣಗಳು ದ್ವೇಷದಿಂದ ಕೂಡಿದೆ ಅಂತ ಹೇಳಿದ್ದಾರೆ. ಅದು ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ಸ್ ಆ್ಯಕ್ಟ್ ಏನಿದೆ, ಎಲೆಕ್ಷನ್ಗಳನ್ನು ಏನು ಮ್ಯಾನೇಜ್ ಮಾಡುತ್ತೆ, ಅದರ ಪ್ರಕಾರ ಅವರು ಆ ರೂಲನ್ನು ವಯಲೇಟ್ ಮಾಡಿದ್ದಾರೆ ಅಂತಹ ಭಾಷಣ ಮಾಡಿ. ಆದರೂ ಎಲೆಕ್ಷನ್ ಕಮಿಷನ್ ಏನೂ ಮಾಡಿಲ್ಲ. Election commission, income tax department, ED, enforcement directorate, ಇಂತಹ ಪ್ರತಿಯೊಂದು ಸಂಸ್ಥೆಗಳೇನಿದೆ, ಸಾಂವಿಧಾನಿಕ ಸಂಸ್ಥೆಗಳು ನಮ್ಮ ಪ್ರಜಾಪ್ರಭುತ್ವಕ್ಕೋಸ್ಕರ ಎತ್ತಿ ಹಿಡಿಬೇಕು ಅಂತ ಅದನ್ನು ಏನು ಸ್ವತಂತ್ರ ಸಂಸ್ಥೆಗಳಾಗಿ ಮಾಡಿದ್ದೇವೆ, ಅದನ್ನು ಬಳಸ್ಕೊಂಡು ಇದೇ ಸರ್ಕಾರ. ಇಲ್ಲಿ ನೋಡಿ, ನಾನು ಒಂದು ಪಾರ್ಟಿ ಪರ್ಸನ್ ಆಗಿ ಮಾತಾಡ್ತಿಲ್ಲ, ಏನೂ ಇಲ್ಲ. ಈ ದೇಶದ ಒಂದು ಪ್ರಜೆಯಾಗಿ ನನ್ನ ಸರ್ಕಾರದ ವಿರುದ್ಧ ಮಾತಾಡುವಂತಹ ಪ್ರತಿ ಹಕ್ಕು ನನಗಿದೆ, ಅದರಿಂದ ಹೇಳ್ತಾ ಇದ್ದೀನಿ. ಇದೇ ಸರ್ಕಾರ ಇಂತಹ ಒಂದು IT, ED ಎಲ್ಲ ಬಳಸ್ಕೊಂಡು ಹಲವು ರಾಜ್ಯಗಳಲ್ಲಿ ಹಿಂಬಾಗಿಲಿನಿಂದ ಸರ್ಕಾರವನ್ನು ರಚನೆ ಮಾಡಿದೆ. ಒಪ್ಕೋತೀರಾ? ಅಂದರೆ IT raid ಮಾಡಿಸೋದು, ED ಹೆದರ್ಸೋದು, MLAಗಳನ್ನ ಕೊಂಡ್ಕೊಳ್ಳೋದು. ಇಲ್ಲ ದುಡ್ಡು ಕೊಟ್ಟು ಕೊಂಡ್ಕೋತಾರೆ, ಇಲ್ಲ ಹೆದರ್ಸಿ ಕೊಂಡ್ಕೋತಾರೆ. ಇಲ್ಲಿಂದ ಬೇರೆ ಬೇರೆ ಪಕ್ಷಗಳಿಂದ BJPಗೆ ಹೋಗಿದ ತಕ್ಷಣ ಅವರಿಗೆ ಕ್ಲೀನ್ ಚಿಟ್ ಸಿಗುತ್ತೆ. ಇದು ನೋಡಿರ್ಬೇಕಲ್ಲ, ಎಲ್ಲ ಕೇಳಿದಿರಿ, ನೋಡಿದಿರಿ. ಇದು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನಮ್ಮ ರಾಜ್ಯದಲ್ಲೇ ಆಯಿತು, ಇನ್ನು ಮುಂದೆನೂ ಆಗತ್ತೆ ಮೋಸ್ಟ್ಲಿ. ಇದಕ್ಕೆಲ್ಲ ಸೊಲ್ಯೂಷನ್ ಏನು? ಇದು ಒಂದು ರೀತಿಯ ದ್ವೇಷದ ರಾಜಕಾರಣ. ಆದರೆ ಮುಸ್ಲಿಮ್ಸ್ ವಿರುದ್ಧ ನಡೀತಿರುವಂತಹ ದ್ವೇಷದ ರಾಜಕಾರಣ ಬಗ್ಗೆ ಮಾತಾಡದೆ, ಹೆಣ್ಣು ಮಕ್ಕಳ ವಿರುದ್ಧ ಏನು ಭಾಷಣಗಳು ನಡೆಯುತ್ತೆ, ಇದೇ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಒಬ್ಬರೇ ಅಲ್ಲ, ಹಲವಾರು ರಾಜಕಾರಣಿಗಳು, ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಾದರೂ ಹೆಣ್ಮಕ್ಳು 30% ಇದ್ದೀರಿ. ನಮ್ಮ ಒಂದು ವಿಧಾನಸಭೆಯಲ್ಲಾಗ್ಬೋದು, ಸಂಸತ್ತಿನಲ್ಲಾಗ್ಬೋದು, 2-3% ಕೂಡ ಇಲ್ಲ ಮೇಡಮ್. ಅದೇ ವಿಧಾನಸಭೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ವಿರುದ್ಧ ಕೂಡ ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದು ನೋಡಿದ್ದೀರಾ? ಎಲ್ಲಿಂದ? ಪ್ರಧಾನಮಂತ್ರಿಗಳಿಂದ ಹಿಡಿದು ಇಲ್ಲಿರುವಂತಹ MLC, MLAಗಳವರೆಗೂ ಪದ ಬಳಕೆ ನೋಡಿದ್ದೀರಾ? ನಮ್ಮ ಪ್ರಧಾನಮಂತ್ರಿಗಳು ಜರ್ಸಿ ಕೌ ಅಂತ ಕರೆದಿದ್ದಾರೆ ಸೋನಿಯಾ ಗಾಂಧಿ ಅವರನ್ನು, ವಿಧವೆ ಅಂತ ಆಡ್ಕೊಂಡಿದ್ದಾರೆ. ಶಶಿ ತರೂರ್ ಅವರ ಮಡದಿಯನ್ನು 50 ಕ್ರೋರ್ ಕಿ ಗರ್ಲ್ ಫ್ರೆಂಡ್ ಅಂದಿದ್ದಾರೆ. ಎಲ್ಲದಕ್ಕಿಂತ ನನಗೆ ತುಂಬ ಅವಮಾನ ಆಗೋದು ನಮ್ಮ ಪ್ರಧಾನಮಂತ್ರಿ ಈ ಮಟ್ಟಕ್ಕೆ ಇಳಿದ್ರ ಅಂತ ಮಮತಾ ಬ್ಯಾನರ್ಜಿ ಅವರನ್ನು ಒಂದು ಸಲ ಹೀಗೆ ಭಾಷಣದಲ್ಲಿ ಅವರಲ್ಲಿಲ್ಲ, ಮಮತಾ ಬ್ಯಾನರ್ಜಿಯವರು ಆ ಒಂದು ಸಭೆಯಲ್ಲಿಲ್ಲ, ಇವರ BJP ಭಾಷಣ ಅದು. ದೀದಿಯೋ ದೀದಿ ಅಂತೇನೋ ಕರೀತಾರೆ. ಇದು ನನಗೆ ಹೇಗೆ ಅನಿಸ್ತಂದ್ರೆ, ಈ ಕಾಲೇಜ್ ಆಚೆ ಕಡೆ ಎಲ್ಲ ಕೆಲ್ಸಕ್ಕೆ ಬಾರ್ದವು ಕಾಂಪೌಂಡ್ ಮೇಲೆ ಕೂತ್ಕೊಂಡು ಕ್ಯಾಟ್ ಕಾಲಿಂಗ್ ಮಾಡ್ತಾರಲ್ಲ, ಆ ಮಟ್ಟಕ್ಕೆ ಇಳಿದ್ರು ಅನ್ಸ್ಬಿಡ್ತು. ಏನು ಜಾತಿ ಪದ್ಧತಿ ಏನಿದೆ, ಒಂದು ಜಾತಿಯ ಜನ ಏನು ಇಷ್ಟು ವರ್ಷ ಬಹಳ ಪವರ್ಫುಲ್ ಪೊಸಿಷನಲ್ಲಿ ಇದ್ದರು, ರಿಸರ್ವೇಷನ್ ಬಂದ ಮೇಲೆ ಎಲ್ಲ ರೀತಿಯ ಜನರು ಏನು ಮೇಲ್ ಬರ್ತಾ ಇದ್ದಾರೆ, ಅವರ ವಿರುದ್ಧ ಆ ಒಂದು ಜಾತಿ ತಾರತಮ್ಯ ಎಲ್ಲ ನೋಡೇ ಇರ್ತೀರಿ. ಇವತ್ತಿಗೂ ಕೂಡ ಸಂವಿಧಾನದಲ್ಲಿ ಸಮಾನತೆಯ ಹಕ್ಕಿದ್ರೂ ಕೂಡ ಅವರ ವಿರುದ್ಧ ಆಗ್ತಿರುವಂತಹ ದೌರ್ಜನ್ಯಗಳನ್ನು ಕೂಡ ನೋಡ್ತಾನೆ ಇದ್ದೀರಿ. ಆದರೆ ಒಬ್ಬರು ಪ್ರಧಾನಮಂತ್ರಿ, ಒಬ್ಬರು ಅವರದೇ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಅನುರಾಗ್ ಠಾಕೂರ್ ಅವರು, ಮತ್ತು ಈ ಹಿಂದೆ ಕಪಿಲ್ ಶರ್ಮಾ ಅಂತ ಅವರದೇ ಪಾರ್ಟಿಯಲ್ಲಿದ್ದವರು, ಡೆಲ್ಲಿಯಲ್ಲಿ ಒಂದು ಕೋಮು ಗಲಭೆ ನಡೀತು, ನೆನಪಿದ್ಯಾ? ಅದಕ್ಕೆ ಕಾರಣನೇ ಅವರ ಒಂದು ಭಾಷಣ. ನಿಮಗೆಲ್ಲ ನೆನಪಿದ್ಯಾ ಅವ್ರೇನಂದಿದ್ರು ಅಂತ? ನನಗಿಲ್ಲಿ ಹೇಳೋದಕ್ಕೆ ಇಷ್ಟ ಇಲ್ಲ, ಯಾಕೆಂದರೆ ಅಂತಹ ಅಂತಹ ಪದಗಳನ್ನು ಬಳಸಿದ್ರು, ಅದು ಕೂಡ ಮೈನಾರಿಟೀಸ್ ವಿರುದ್ಧ. ಅಲ್ಲಿ ಕೋಮು ಗಲಭೆ ಆಗೋದಕ್ಕೆ ಮುಂಚೆ ಮುಸ್ಲಿಂ ಅವರ ವಿರುದ್ಧ, ಅವರು ಏನು ಪ್ಲೇಸ್ ಆಫ್ ವರ್ಷಿಪ್ ಏನಿದೆ ಮಸೀದಿಗಳ ವಿರುದ್ಧ ಆಗ್ಬೋದು, ಅಥವಾ ಆ ಜಿಹಾದ್ ಈ ಜಿಹಾದ್ ಅಂತ ಒಂದು ಕಾನ್ಸ್ಪಿರಸಿ ಥಿಯರೀಸ್ ಮಾಡೋದಾಗ್ಬೋದು. ಇವೆಲ್ಲ ದ್ವೇಷ ರಾಜಕಾರಣದ ಒಂದು ರೀತಿನೇ. ಸೋಷಿಯಲ್ ಮೀಡಿಯಾ ಅನ್ನೋದು ನಿಜ ಹೇಳಬೇಕಂದ್ರೆ ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ. ಸರ್ ಹೇಳ್ದಂಗೆ ನನ್ನ ಒಂದು ಭಾಷಣ ವೈರಲ್ ಆಗಿ CAA ಸಮಯದಲ್ಲಿ ನಂತರ ಎಲ್ಲರೂ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಂಗಳೂರಿಗೆ ಅತಿ ಹೆಚ್ಚು ಸಮಯ ಬಂದಿರೋದು ನಾನು. ಸೋಷಿಯಲ್ ಮೀಡಿಯಾಯಿಂದಾನೇ ನನ್ನ ಜನ ಗುರುತಿಸೋದಕ್ಕೆ ಶುರು ಮಾಡಿದ್ದು. ಯಾರಿಗೆ ಹೆಚ್ಚು ಪ್ರೆಸೆನ್ಸ್ ಇದೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಯಾರಿಗೆ ಹೆಚ್ಚು ಫಾಲೋವರ್ಸ್ ಇದ್ದಾರೆ, ಅವರೇ ಸರಿ ಅನ್ನೋಂಗಾಗ್ಬಿಟ್ಟಿದೆ. ಅವರು ಸರಿಯಾಗಿ ಹೇಳಿ, ಅವ್ರು ತಪ್ಪು ಹೇಳಿ, ಅವರ ನರೇಟಿವ್ ಓಡುತ್ತೆ, ಆ ರೀತಿ ಆಗ್ಬಿಟ್ಟಿದೆ. ಇದು ಬಹಳ ಎಚ್ಚರವನ್ನು ವಹಿಸಬೇಕಾಗಿರೋದು ಜನ. ಜನ ಶಿಕ್ಷಿತರಾಗಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡೋದ್ರಲ್ಲಿ. ಈ ಪುರಂದರದಾಸರ ಒಂದು ಕೀರ್ತನೆ ನೆನಪಾಯಿತು. ನಾನು ಆವಾಗ ಆ್ಯಂಟಿ CAA ಮೂವ್ಮೆಂಟಲ್ಲೂ ಕೂಡ ಬಟ್ಟೆಯಿಂದ ಗುರುತಿಸಿ ಯಾರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂತ ಎಲ್ಲ ನಮ್ಮ ಪ್ರೈಮ್ ಮಿನಿಸ್ಟರ್ ಅಂದಿದ್ರು. ಆವಾಗಲೂ ಕೂಡ ಈ ಒಂದು ಇದನ್ನು ಹೇಳಿದ್ದೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದೇಕೆ, ಚಾಚಿ ಕೊಂದಿರುವಂತಹ ನಾಲಿಗೆ ಅಂತ. ಪ್ರತಿಯೊಬ್ಬರು ಏನು ಇಂತಹ ದ್ವೇಷ ಭಾಷಣಗಳನ್ನು ಮಾಡ್ತಾರೆ, ಈ ಒಂದು ಪುರಂದರದಾಸರ ಕೀರ್ತನೆ ನೆನ್ಪಿಟ್ಕೊಂಡ್ರೆ ರಾಜಕಾರಣಿಗಳಿಗೆ ಪ್ರತಿಯೊಂದು ವೇದಿಕೆಯಲ್ಲೂ ಇದನ್ನು ಹೇಳಬೇಕನ್ಸುತ್ತೆ, ಸ್ಪೆಷಲಿ ಆ ಒಂದು BJPಯ ವೇದಿಕೆಯಲ್ಲಿ. ಇವತ್ತು ಜಾರ್ಖಂಡಲ್ಲಿ ನಮ್ಮದೇ ಪ್ರಧಾನಮಂತ್ರಿಗಳು ಘುಸ್ಪೇಟಿಯಾ ಅಂತ ಒಂದು ಪದವನ್ನು ಉಪಯೋಗಿಸ್ತಾರೆ. ಘುಸ್ಪೇಟಿಯಾ ಅಂದರೆ ಯಾರು? ನುಸುಳ್ಕೊಂಡು ಬಂದಿರೋರು ಅಂತ. ಸರಿ, ಅವರ ಪದ ಪ್ರಕಾರ ಮಾತಾಡಿದ್ರೆ ಜಾರ್ಖಂಡ್ ಸುತ್ತ ಇರೋದು ಉತ್ತರ ಪ್ರದೇಶ, ಅದ್ಯಾವುದು ಬೇರೆ ದೇಶಗಳಿಲ್ಲ, ನಮ್ಮದೇ ದೇಶದ ರಾಜ್ಯಗಳಿದ್ದಾವೆ. ಆ ಅಷ್ಟೂ ರಾಜ್ಯಗಳಲ್ಲಿ ಆಳ್ತಾ ಇರೋದು BJP. So ಅವ್ರ ಪ್ರಕಾರ ಅವರು ಆಳುತ್ತಿರುವಂತಹ ರಾಜ್ಯಗಳಿಂದ ಜಾರ್ಖಂಡಿಗೆ ಬಂದ್ರ. ಇಲ್ಲಿ ನೋಡಿ, ಜಾರ್ಖಂಡ್ ಜನ ಸರಿಯಾದ ಬುದ್ಧಿ ಕಲಿಸಿದ್ರು. ಆ ಒಂದು ನರೇಟಿವ್ ಏನು ಸ್ಟಾರ್ಟ್ ಆಯಿತು ಮುಸ್ಲಿಮರ ವಿರುದ್ಧ, ಅದನ್ನು ಜಾರ್ಖಂಡ್ ಜನ ಒಪ್ಪಲಿಲ್ಲ. ಅಲ್ಲಿಂದ ಅವರ ಪಕ್ಷವನ್ನು ಸೋಲ್ಸಿದ್ರು. ಈ ರೀತಿ ಯಾವಾಗ ಜರ್ನಲಿಸ್ಟ್ ಆಗ್ಬೋದು, ಜನ ಆಗ್ಬೋದು, ನಮ್ಮ ದೇಶ ಯಾವತ್ತೂ ಒಂದು ಸುಂದರವಾದ ವಸ್ತ್ರ ಇದ್ದಂಗೆ, ಅದರ ದಾರಗಳು ನಾವೆಲ್ಲ ಅಂತ ಹೇಳ್ಬೋದು. ರಹೀಮ್ ದಾಸ್ ಅವರು ಒಂದು ದೋಹಾ ಇದೆ, ರಹೀಮನ ಧಾಗ ಪ್ರೇಮಕ ಮತ ತೋಡೋ ಚಟಕಾಯ್, ಟೂಟೆ ಯೇ ಫಿರ್ ನಾ ಜುಡೆ ಜುಡೆ ಘಾಟ ಪರಿಜಾಯ್. ಅವ್ರು ಹೇಳ್ತಾರೆ, ಪ್ರೇಮದ ಈ ಒಂದು ದಾರವನ್ನು ಕಟ್ ಮಾಡಬೇಡಿ, ಮಾಡಿದ್ರೆ ವಾಪಸ್ ಸೇರ್ಸೋದಕ್ಕಾಗಲ್ಲ, ಸೇರ್ಸಿದ್ರೂ ಆ ಒಂದು ನಾಟ್ ಕಾಣಿಸ್ತಾ ಇರುತ್ತೆ, ಯಾವತ್ತೂ ಅದನ್ನು ಅಳಿಸೋದಕ್ಕಾಗಲ್ಲ. ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಪ್ರತಿಯೊಬ್ಬರು ಇವತ್ತಾಗಲೇ ಎಲ್ಲೋ ಎಷ್ಟೋ ಕಡೆ ಬಿರುಕುಗಳು ಈ ಒಂದು ದ್ವೇಷದ ರಾಜಕಾರಣದಿಂದ ಬಿಟ್ಕೊಂಡಿದೆ. ನಮ್ಮ ಪ್ರಜಾಪ್ರಭುತ್ವ ಮುಂದೆ ಇದೇ ರೀತಿ ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಈ ಒಂದು ಪ್ರಜಾಪ್ರಭುತ್ವ, ಅಂಬೇಡ್ಕರ್ ಅವರು ಹೇಳ್ತಾರೆ, ಡೆಮಾಕ್ರಸಿ ಕೆಲಸ ಮಾಡುತ್ತಾ ನಮ್ಮ ದೇಶದಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಕೆಲಸ ಮಾಡಲ್ಲ ಅಂತ. ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಕೆಲಸ ಮಾಡಲ್ಲ. ಎಲ್ಲಿವರೆಗೂ? ನಮ್ಮ ಸೋಷಲ್ ಸ್ಟ್ರಕ್ಚರ್ ಈ ರೀತಿ ಇರೋವರೆಗೂ, ಜಾತಿ ಧರ್ಮ ಅಂತ ಇರೋವರೆಗೂ ಅಂತ. ಆದರೂ ಅವರು ಕೊಟ್ಟಿರುವಂತಹ ಒಂದು ಸಂವಿಧಾನದಿಂದ ಇಲ್ಲಿಯವರೆಗೂ ಯಾವುದೇ ತೊಂದರೆ ಆಗದೆ ನಮ್ಮ ದೇಶ ಉಳಿದಿದೆ, ಒಂದು ಪ್ರಜಾಪ್ರಭುತ್ವವಾಗಿ ಉಳಿದಿದೆ. ಯಾವತ್ತೋ ಇದು ಒಂದು ಏನಂತಾರೆ, ಡಿಕ್ಟೇಟರ್ಶಿಪ್ ಬಂದ್ಬಿಡಬೇಕಿತ್ತು. ಸರಿಯಾಗಿ ನೋಡಿದ್ರೆ ಎಲ್ಲರೂ ಇಡೀ ಜಗತ್ತಿನಲ್ಲಿ ಎಲ್ಲರೂ ಕಾಯ್ತಾ ಇದ್ರು. ಪ್ರತಿಯೊಂದು ಒಂದು ವಾರ್ ಆದಾಗಕ್ಕಾದ್ರೂ, ಒಂದು ಬರಗಾಲ ಬಂದಾಗಕ್ಕಾದ್ರೂ ಏನೋ ಆಗುತ್ತೆ, ಈ ದೇಶ ಪ್ರಜಾಪ್ರಭುತ್ವನ ಸರ್ವೈವ್ ಮಾಡೋದಿಲ್ಲ. ಯಾಕಂದರೆ ಅಷ್ಟು ರೀತಿಯ ಜಾತಿಗಳು, ಧರ್ಮಗಳು, ಭಾಷೆಗಳಿದ್ದಾವೆ, ಹೇಗೆ ಎಲ್ಲರೂ ಒಟ್ಟಿಗೆ ಕೂಡಿ ಇರೋದಕ್ಕೆ ಸಾಧ್ಯ ಅಂತ. ಆದರೂ ನಮ್ಮ ಸಂವಿಧಾನದಿಂದ ಎಲ್ಲರೂ ಒಟ್ಟಿಗೆ ಬಾಳ್ತಾ ಇದ್ದೀವಿ.
ನನಗೆ ನಂಬಿಕೆ ಇದೆ, ಯಾರು ಎಷ್ಟೇ ದ್ವೇಷದ ರಾಜಕಾರಣ ಮಾಡಿದ್ರೂ ನಮ್ಮ ಪ್ರಜಾಪ್ರಭುತ್ವ ಎಲ್ಲೋ. ನನಗೆ ಮತ್ತೊಂದು ವಿಷಯ ಅಂದರೆ, ನಿಮ್ಮನ್ನು ನಾನು ದ್ವೇಷ ಮಾಡ್ಬೋದು ಎಲ್ಲೋ ನಿಂತ್ಕೊಂಡು, ಬಟ್ ನಿಮ್ಮ ಮುಂದೆ ಬಂದಾಗ ನಮ್ಮ ಭಾರತೀಯರಲ್ಲಿ ಅದೊಂದಿದೆ, ಯಾವತ್ತೂ ನಾವು ದ್ವೇಷ ಮಾಡೋದಕ್ಕಾಗೋದಿಲ್ಲ. ಇದೇ BJPಗರು ಅಥವಾ ಬೇರೆ ಏನು ನಮ್ಮ ವಿರುದ್ಧ ಬರಿತಾ ಇರೋರು ನನ್ನ ಮುಂದೆ ಬಂದಾಗ, ಮೇಡಮ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತಾರೆ. ಮತ್ತು ನೀವು ಆ ಥರ ಕಮೆಂಟ್ ಮಾಡಿದ್ದೀರಾ ಅಂದಾಗ ಮೇಡಮ್ ಬೇಜಾರು ಮಾಡ್ಕೋಬೇಡಿ ಅಂತಾರೆ. ಅದೊಂದು ನಮ್ಮ ದೇಶ ಜನದಲ್ಲಿದೆ, ಅದೊಂದು ನನಗೆ ಹೋಪ್ ಅಷ್ಟೆ. ಈ ದ್ವೇಷದ ರಾಜಕಾರಣ ಜಾಸ್ತಿ ದಿನ ಇರೋದಿಲ್ಲ. ಭಾರತೀಯರು ನಾವು ಯಾವುದೇ ಜಾತಿ ಧರ್ಮ ಏನೇ ಆದರೂ ನಮ್ಮ ಮನಸ್ಸಿನಲ್ಲಿ ಆ ಒಂದು ಭಾರತೀಯತೆ ಉಳಿದಿದೆ ಅಂತ.